ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ನಮ್ಮ ಸ್ವಾಹ ಸ್ಟೋರ್ಸಲ್ಲಿ ಪ್ರತಿ ದಿವಸ ಹೇಳ್ತಾ ಇದ್ದೇನೆ, ನಿಮಗೆ ಹಣತೆಯಿಂದ ಹಿಡಿದು ಕೇವಲ ತುಪ್ಪದ ಬತ್ತಿಗಳು, ಮಣ್ಣಿನ ಧೂಪ ಅಂದರೆ ಮಣ್ಣಿನಿಂದ ಮಾಡಿರ್ತಕ್ಕಂಥ ತುಪ್ಪ ಇರ್ತಕ್ಕಂಥ ದೀಪಗಳು ಸಹಿತವಾಗಿ ಇಲ್ಲಿ ಸಿಗ್ತದೆ. ಜೊತೆಗೆ ನಿಮಗೆ ಕೆಮಿಕಲ್ ಫ್ರೀ ಇರ್ತಕ್ಕಂಥ ಅಗರಬತ್ತಿಗಳು, ರೆಸಿಡ್ಯೂ ಅಂದರೆ ಮರದ ರೆಸಿಡ್ಯೂನ ಉಪಯೋಗಿಸ್ಕೊಂಡು ಆ ಮರದ ಪುಡಿಗಳನ್ನು ಉಪಯೋಗಿಸ್ಕೊಂಡು ಮಾಡಿರ್ತಕ್ಕಂಥ ಗಂಧದ ಕಡ್ಡಿಗಳು ನಿಜವಾಗ್ಲೂ it's an amazing product ಅನ್ನೋದ್ರಲ್ಲಿ ಅಷ್ಟು ತಪ್ಪಿಲ್ಲ. ನೋಡಿ, ಒಂದು ಸರಿ ಟ್ರೈ ಮಾಡಿ, ನಿಮಗೆ ಆ ಸ್ವಾಹಾದ ಇರ್ತಕ್ಕಂಥ ಪೂಜಾ ಸಾಮಗ್ರಿಗಳು, ನೀವು ಅರಿಶಿಣ ಕುಂಕುಮಗಳು ನಿಜವಾಗ್ಲೂ it's a beautiful one. ನೀವು ಟೇಸ್ಟ್ ನೋಡಿ ತಗೋಬೋದು ಕೂಡ, ಅಷ್ಟು ಕೂಡ ಅಕ್ಯುರೇಟ್ ಆಗಿರ್ತಕ್ಕಂಥದ್ದಿದೆ, ಚೆನ್ನಾಗಿದೆ ಕೂಡ. ನಾನು ಪ್ರಮೋಟ್ ಮಾಡ್ತಾ ಇದ್ದೇನೆ ನಿಮಗೆ ತಗೊಳ್ಳಿ ಅಂತ. ಖಂಡಿತವಾಗಿ ಇದನ್ನು ಯೂಸ್ ಮಾಡಿ. ಯೂಶಲಿ ನಿಮಗೆ ಒಂದು ಒಳ್ಳೆಯ ಫೀಲಿಂಗ್ಸ್ ಇರ್ತಕ್ಕಂಥದ್ದು ಇರುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ. ಮೊದಲು ನಾವು ಪಂಚಾಂಗವನ್ನು ಶ್ರವಣವನ್ನು ಮಾಡಿ ತದನಂತರ ರಾಶಿಯ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಸೋಮವಾರ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಅತಿಗಂಡ ಯೋಗ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಜೊತೆಗೆ ಇನ್ನೊಂದು ಮುಖ್ಯ ವಿಚಾರ, ದ್ವಿತೀಯ ತಿಥಿ 10:33 ಇರುತ್ತೆ. ತದನಂತರ ತೃತೀಯ ತಿಥಿ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಚಂದ್ರ ಶತಭಿಷ ನಕ್ಷತ್ರದ ಕುಂಭರಾಶಿಯಲ್ಲಿ ಇವತ್ತು ಮುಂದುವರಿತಕ್ಕಂಥದ್ದಿದೆ. ಅಂದರೆ ಇವತ್ತು ಸಹಿತವಾಗಿ ಅಂದರೆ ಮಕ್ಕಳು ಹುಟ್ಟತಕ್ಕಂಥವ್ರು ರಾಹು ದಶದಿಂದ ಅವರ ಜೀವನ ಪ್ರಾರಂಭ ಅಂತ ಹೇಳಿದ್ವಿ. ಶತಭಿಷ ನಕ್ಷತ್ರ ರಾಹುವಿನ ನಕ್ಷತ್ರ ಕೂಡ ಕುಂಭರಾಶಿಯಲ್ಲಿ ಬರ್ತಕ್ಕಂಥದ್ದು ಸರಳವಾಗಿ ನಿಮಗೆ ತಿಳಿಸ್ತಾ ಇದ್ದೇನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:43 9:17ವರೆಗೂ. ಯಮಗಂಡ ಕಾಲ ಬೆಳಗ್ಗೆ 10:51 ಮಧ್ಯಾಹ್ನ 12:25ವರೆಗೂ. ಗುಳಿಕ ಕಾಲ ಮಧ್ಯಾಹ್ನ 1:59 3:33 ಹಾಗೆ ದುಷ್ಟ ಮುಹೂರ್ತ ಇರತಕ್ಕಂಥದ್ದು ಸಹಿತ ಮಧ್ಯಾಹ್ನ 12:52 1:45. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 8:27 9:20. ಸ್ನೇಹಿತರೆ, ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ. ಖಂಡಿತ ಮೇಷರಾಶಿಯವ್ರಿಗೆ ಈ ದಿನ ಕೂಡ ಸುದಿನದ ದಿನ, ಶುಭವನ್ನು ಕಾಣ್ತಕ್ಕಂಥ ದಿನ, ಲಾಭದ ದಿನ. ಆದರೆ ಎಲ್ಲ ಥರದ ಲಾಭವನ್ನು ಹೆಚ್ಚು ಅಪೇಕ್ಷೆಯನ್ನು ಮಾಡಿ ಕೊನೆಯಲ್ಲಿ ನಷ್ಟವನ್ನು ಮಾಡ್ಕೊಳ್ತೀರಿ. ವಿದ್ಯಾರ್ಥಿಗಳಿಗೆ ಓವರ್ ಕಾನ್ಫಿಡೆನ್ಸ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಕೆಲಸ ಮಾಡಿ. ಸ್ವಲ್ಪ ಮಟ್ಟಿಗೆ ಮರ್ತೋಗ್ತಕ್ಕಂಥ ಒಂದು ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಏನಾದರೂ ಟೆಸ್ಟು ಮತ್ತೊಂದು ಏನಾದರೂ ರೂಢಿಯಲ್ಲಿದ್ದರೆ ಸ್ವಲ್ಪ ಮಟ್ಟಿಗೆ ಮೇಷರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೊಂಚ ನಿಮಗೆ ಲೇಸಿನೆಸ್ ಕೂಡ ಕಾಡ್ತಕ್ಕಂಥದ್ದು ಇರ್ತದೆ. ಬಟ್ ಎಲ್ಲ ಥರದ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದು ವ್ಯಾವಹಾರಿಕವಾಗಿ ಯಾವುದೇ ಒಂದು ಟ್ರೇಡಿಂಗ್ ವಿಚಾರದಲ್ಲಾಗಿರ್ಬೋದು, ಎಲ್ಲದರಲ್ಲೂ ಮೇಷರಾಶಿಯವ್ರಿಗೆ ಲಾಭದ ವಿಶ್ವಾಸ ಇರತಕ್ಕಂಥ ದಿನ. ಆದರೆ ಸ್ವಲ್ಪ ಎಚ್ಚರಿಕೆಯನ್ನು ಕೂಡ ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಎಲ್ಲವನ್ನ ಕೊನೆಯಲ್ಲಿ ನಷ್ಟವಾಗಿ ಪರಿವರ್ತನೆ ಆಗ್ತಕ್ಕಂಥದ್ದಿರೋದ್ರಿಂದ ಇವತ್ತಿನ ಸಹಿತವಾಗಿ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಎಕ್ಸ್ಪೆಷಲಿ ಪೂರಿ ಸಾಗುವನ್ನು ಸ್ಪಾನ್ಸರ್ ಮಾಡ್ತಕ್ಕಂಥದ್ದು, ಕೊಡ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ವಿಶೇಷವಾಗಿ ಇವತ್ತಿನ ದಿನ ಸಹಿತವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಖಂಡಿತವಾಗಿ ಇದೆಲ್ಲ ಮಾಡಿದ್ರೆ ಒಂದು ರೀತಿಯಾಗಿ ಲಾಭವಾಗಿ ಪರಿಣಾಮ ಆಗೋದ್ರಲ್ಲಿ ಎರಡು ಮಾತಿಲ್ಲ, ಒಳ್ಳೆಯದಾಗುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಅಫ್ಕೋರ್ಸ್ ವೃಷಭ ರಾಶಿಯವ್ರಿಗೆ ಒಳ್ಳೆಯ ದಿನ, ಸುದಿನ, ಲಾಭದ ದಿನ. ಜೊತೆಗೆ ವ್ಯಾವಹಾರಿಕವಾಗಿ, ರಾಜಕೀಯವಾಗಿ ಯಾವುದೇ ತರನಾದಾಗಿರ್ತಕ್ಕಂಥ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಇದೆ. ಆದರೆ ಒಂದೇ ಒಂದು ವಿಚಾರ, ನಿಮ್ಮ ಕೆಳಗಿನ ಕೆಲಸಗಾರರನ್ನು ಆದಷ್ಟು ಕೂಡ ಸಾಂತ್ವನದಿಂದ ನೋಡಿಕೊಳ್ಳಿ. ಹೆಚ್ಚು ವರ್ಕ್ ಪ್ರೆಷರ್, ನೀವು ಹೈಯರ್ ಅಥಾರಿಟಿ ಇದ್ದೀರಾ, ತುಂಬಾ ವರ್ಕನ್ನು ಅವ್ರಿಗೆ ಜಾಸ್ತಿ ಕೊಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಮಟ್ಟಿಗೆ ಅಹಂ ಕಡಿಮೆ ಮಾಡಿಕೊಂಡು ಅವರೊಟ್ಟಿಗಿನ ಬಾಂಧವ್ಯವನ್ನು ಸರಿಯಾಗಿ ನೋಡ್ಕೊಳ್ಳಿ. Usually is a very good day ಆಗುತ್ತೆ, ಲಾಭದ ದಿನ. ವ್ಯಾವಹಾರಿಕವಾಗಿ ಹಾಗೆ ಒಂದು ವಿದ್ಯಾರ್ಥಿಗಳಿಗೂ ಆಗಲಿ ಶುಭವನ್ನು ಕೊಡ್ತಕ್ಕಂಥಿರುತ್ತೆ. ಸಾಂಸಾರಿಕ ಜೀವನದಲ್ಲೂ ಕೂಡ ಶುಭತ್ವವನ್ನು ವೃಷಭ ರಾಶಿಯವರು ನಾವು ನೋಡ್ಬೋದು. ಖಂಡಿತ ಶುಭದ ದಿನ, ಒಳ್ಳೆಯದಾಗಲಿ ಕೂಡ. ಮಿಥುನ ರಾಶಿಯವ್ರಿಗೆ ಮೊದಲು ನಾನು ಮಿಥುನ ರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ಮುನಿಸ್ಕೊಳ್ತಕ್ಕಂಥ ಒಂದು ವಿಚಾರವನ್ನು ಕಡಿಮೆ ಮಾಡಿ. This is the most important. Everything is good, ಖಂಡಿತ ತುಂಬ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಅವಕಾಶಗಳು ಬಂದಿದೆ, ಅವಕಾಶಗಳನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ನೋಡಿ, 9ರ ಸ್ಥಾನದಲ್ಲಿ ಚಂದ್ರ ರಾಹು, ನೀವು ಯಾರು ಬೇರೆಯವರು ಏನಾದರೂ ನಿಮಗೆ ಸಜೆಸ್ಟ್ ಮಾಡೋದನ್ನು you must be repelled, 100% repelled ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಜೊತೆಗೆ ನೀವು ಹಿರಿಯರ ಅಧಿಕಾರಿಗಳ ಜೊತೆಗಿನ ಉತ್ತಮ ಬಾಂಧವ್ಯತೆ, ಜೊತೆಗೆ ಭಾಳ ಮುಖ್ಯವಾಗಿ ಸರಿಯಾಗಿ ಕೇಳಿಸ್ಕೊಳ್ತಕ್ಕಂಥ ವ್ಯವಧಾನಗಳನ್ನು ಇಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸುಮ್ಮನೆ ಅಹಮ್ಮಿಂದ ನಿಮಗೆ ಖಂಡಿತವಾಗಿ ಸಮಸ್ಯೆ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ ಇವತ್ತಿನ ದಿನ ಸರಿಯಾಗಿ. ಹಾಗೆ ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಸಾಧ್ಯವಾದಷ್ಟು ಯಾರು ಮಿಥುನ ರಾಶಿಯಲ್ಲಿದ್ದರೋ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ದುರ್ಗಾರಾಧನೆ ನಿಮಗೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ತರುತ್ತೆ. ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳು ಖಂಡಿತವಾಗಿ ನಿಮಗೆ ಲಾಭವನ್ನು ತರುತ್ತೆ, ಶುಭವನ್ನು ತರ್ತಕ್ಕಂಥಿರುತ್ತೆ. ಒಳ್ಳೆಯದಾಗಲಿ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಸ್ವಲ್ಪ ಎಚ್ಚರ. ಯಾವುದಾದ್ರೂ ಕಡೆಯಿಂದ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗೋದ್ರಲ್ಲಿದೆ. ಅನ್ನೆಸೆಸರಿಯಾಗಿ ಸಂಗಾತಿ, ಎದುರಾಳಿ, ಯಾವುದೇ ಒಂದು ಸಂಕಷ್ಟಗಳು ಬರ್ತಕ್ಕಂಥದ್ರಿಂದ ಸ್ವಲ್ಪ ಎಚ್ಚರ. ಆರೋಗ್ಯದ ವಿಚಾರವಾಗಿ ಜಾಗರೂಕರಾಗಿರ್ತಕ್ಕಂಥದ್ದು. ನಾವು ವಾಹನವನ್ನು ಚಾಲಾಯಿಸಬೇಕಾದ್ರೆ must and should helmet wear ಮಾಡ್ಕೊಂಡು ಹೋಗಿ. My suggestion ತಗೊಳ್ಳಿ, ಬ್ಯಾಕ್ ಮ್ಯಾಕ್ಸಿಮಮ್ ಗುಡ್ ಆಗ್ತದೆ. ಸಾಧ್ಯವಾದಷ್ಟು ಈ ದಿನ ನೀವು ಮಾಡ್ತಕ್ಕಂಥದ್ದು ಒಂದು ಹಸಿರು ವಸ್ತ್ರದಲ್ಲಿ ಒಂದು 400 ಗ್ರಾಮಷ್ಟು ಉದ್ದಿನ ಕಾಳನ್ನು ದುರ್ಗಾ ದೇವಸ್ಥಾನಕ್ಕೆ ಕೊಟ್ಟು ಅರ್ಚನೆಯನ್ನು ಮಾಡಿಸ್ಕೊಂಬರ್ ಮಾತ್ರ ಮರಿಬೇಡಿ. ಯಾರ ಕಟಕರಾಶಿಯಲ್ಲಿದ್ದಿರೋ ನೀವು ಸಹಿತವಾಗಿ ತ್ರಯಂಬಕ ಮಂತ್ರವನ್ನು ಹೇಳಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ರುಬಾರುಕಮಿವ ವಂದನಾತ್ ಮೃತ್ಯೋಮೃಕ್ಷಿ ಯಮಾಮೃತಾತ್ ಮಂತ್ರವನ್ನು ಹೇಳಿ, ಶುಭ ಆಗ್ತದೆ. ಸಿಂಹರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ವ್ಯಾವಹಾರಿಕವಾಗಿ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ಜೊತೆಗೆ ನಿಮ್ಮ ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಸ್ವಲ್ಪ ಹದಗೆಡ್ತಕ್ಕಂಥದ್ದಿದೆ. ಸಾಧ್ಯವಾದಷ್ಟು ತಾವು ಒಂದು ವ್ಯಾಪಾರಸ್ಥರಾಗಿದ್ದೀರಿ, ಖಂಡಿತ ಈ ದಿನ ವ್ಯಾಪಾರಂ ದ್ರೋಹ ಚಿಂತನಂ ಹೌದು, ಆದರೆ ಅತೀ ದ್ರೋಹ ಚಿಂತನಂ ಜೊತೆಗೆ ಆಪತ್ತು ಬರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಅದರ ಬಗ್ಗೆ ಯೋಚನೆ ಮಾಡ್ಕೊಳ್ಳಿ. ಎದುರಾಳಿಯನ್ನು ಕುರಿತು ಒಳ್ಳೆಯ ಮನೋಭಾವತೆ ಇಟ್ಕೊಳ್ತಕ್ಕಂಥದ್ದು ಒಳ್ಳೆಯ ಮುಖ್ಯ. ಇಲ್ಲಾಂದರೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ವಲ್ಪ ಎಚ್ಚರವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಇದು ಹೊರತುಪಡಿಸಿ ಎಲ್ಲ ಶುಭವನ್ನು ನಾವು ಎಕ್ಸ್ಪೆಕ್ಟ್ ಮಾಡತಕ್ಕಂಥದ್ದಿರುತ್ತೆ. ಸ್ವಲ್ಪ ಒಂದು ವಿಚಾರ, ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ನಿಮ್ಮ ವಸ್ತುಗಳ ಮೇಲೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ. ಯಾವುದೇ ವಸ್ತುಗಳಾಗಿರ್ಬೋದು, ಇವತ್ತು ಸ್ವಲ್ಪ ಥೆಫ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥಿರುತ್ತೆ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಶಿವನ ಮಂತ್ರಗಳನ್ನು ಹೇಳ್ತಕ್ಕದ್ದು ಅತಿ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ of course is a very good day. ಖಂಡಿತ ಲಾಭದ ದಿನ. ಕೆಲಸದಲ್ಲಿ ಲಾಭ ನೋಡ್ತೀರಿ, ಜೊತೆಗೆ ಕೆಲಸವನ್ನು ಸೊಫಿಸ್ಟಿಕೇಟೆಡ್ ಆಗಿ ಮುಗಿಸ್ತಕ್ಕಂಥ ಒಂದು ಕೇಪಬಿಲಿಟಿ ನಿಮ್ಮಲ್ಲಿರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಈ ದಿನ ಕಾಂಪಿಟೇಟಿವ್ ಎಕ್ಸಾಮು ಮತ್ತೊಂದು ಆ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. The tremendous mind ಕೂಡ ಇರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ, ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಯಾವುದೇ ವರ್ಗದಲ್ಲಾಗಿರ್ತಕ್ಕಂಥವ್ರಾಗಿರ್ಬೋದು, ಶುಭವನ್ನು ತೋರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಶುಭವಾಗಲಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ. ತುಲಾರಾಶಿಯವರು ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳನ್ನು ಜಾಸ್ತಿ ತಾವು ಅಡಾಪ್ಟ್ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಒಳ್ಳೆಯ ವಿಚಾರಗಳು ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತರುತ್ತೆ. ರಾಜಕೀಯ ಲಾಭಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತಕ್ಕಂಥ ಸನ್ನಿವೇಶಗಳು ಈ ದಿನ ನಿರ್ಮಾಣ ತುಲಾರಾಶಿಯವ್ರಿಗೆ ಇರ್ತಕ್ಕಂಥದ್ದು ಇರುತ್ತೆ. ವಿಪರೀತ ಬುದ್ಧಿಯನ್ನು ಖರ್ಚು ಮಾಡಬೇಡಿ, ಸಾಂತ್ವನವಾಗಿಟ್ಕೊಳ್ಳಿ. ಈಗೋಸ್ಟಿಕ್ ನೇಚರ್ನ ಈ ದಿನ ಕಡಿಮೆ ಮಾಡಿ. ಅಫ್ಕೋರ್ಸ್ ಇದು ಒಳ್ಳೆಯ ದಿನ ಕೂಡ.
ತುಲಾರಾಶಿಯವರಿಗೆ ದುರ್ಗಾರಾಧನೆ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಕೊಡುತ್ತೆ. ಮಕ್ಕಳ ಬಗ್ಗೆ ಯೋಚನೆಗಳನ್ನು ಮಾಡಬೇಡಿ ತುಲಾರಾಶಿಯವರು. ಸ್ವಲ್ಪ ಹತ್ರದಲ್ಲೇ ಶುಭಕಾಲ ನಿಮಗೆ ಲಭ್ಯ ಆಗ್ತಕ್ಕಂಥದ್ದು ಇರ್ತದೆ, ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾನುಫಲಗಳು. ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯದೇ ಇದೆ, ಆದರೆ ತಾವು ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಅತಿ ಮುಖ್ಯ. ನೆಮ್ಮದಿಯನ್ನು ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಯಾವುದೇ ಗೌಪ್ಯದ ವಿಚಾರಗಳನ್ನು ನೇರವಾಗಿ ಮಾತಾಡೋದು ಬಹಳ ಮುಖ್ಯ ಆಗುತ್ತೆ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಈ ದಿನ ಅತಿ ಮುಖ್ಯವಾಗಿ ತುಂಬಾ ಮನೆಯ ಬಗ್ಗೆ ಆಲೋಚನೆಗಳನ್ನು ಮಾಡೋದು ಕಡಿಮೆ ಮಾಡಿ. ಬಟ್ ಸುಖ ಪ್ರಾಪ್ತಿಗೋಸ್ಕರ ಏನು ಬೇಕು ಮಾಡಬೇಕು ಹೋಗಿರ್ತಕ್ಕಂಥ ವಿಚಾರಗಳನ್ನು ತಲ್ಲೀನತೆಯನ್ನು ಕಾಣ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿದೆ. ಸ್ವಲ್ಪ ಮಟ್ಟಿಗೆ ಈ ದಿನ ತಾವು ಯಾವುದೇ ನಿರ್ಧಾರಗಳನ್ನು ಮನಸಾಪೂರ್ವಕವಾಗಿ ಯೋಚನೆ ಮಾಡಿ ತಗೊಳ್ಳಿ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ, ಶುಭವನ್ನು ನೋಡ್ತೀರಿ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು. ಧನುರಾಶಿಯವರು ಖಂಡಿತ ಒಳ್ಳೆಯ ಕಾರ್ಯಸಿದ್ಧಿ ಇರ್ತಕ್ಕಂಥ ದಿನ. ಹಾಗೆ ತಮ್ಮ ಬರವಣಿಗೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಛಾಪನ್ನು ಮೂಡಿಸ್ತೀರಿ. ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರ್ತಕ್ಕಂಥ ದಿನ, ಸ್ಪೋರ್ಟಿವ್ನೆಸ್ ಜಾಸ್ತಿ ಇರತಕ್ಕಂಥ ದಿನ ಧನುರಾಶಿಯವರಿಗೆ. ಆದರೆ ಮಾತಿನ ಮೇಲೆ ಸ್ವಲ್ಪ ಎಚ್ಚರ. ಕೆಲವೊಂದು ತಾವು ಕೋಡಿಂಗಲ್ಲಿದ್ದೀರಾ, ಸಾಫ್ಟ್ವೇರಲ್ಲಿದ್ದೀರಾ, ಕೆಲವೊಂದು ಮಿಸ್ಟೇಕ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗಬಹುದು. ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ಶಿವನ ಆರಾಧನೆ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಹಾಲಿನಿಂದ ಪದಾರ್ಥ ಇರ್ತಕ್ಕಂಥವನ್ನ ಬಡವರಿಗೆ ಹಂಚತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ಬಿಡುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ವ್ಯಾವಹಾರಿಕವಾಗಿ ಒಳ್ಳೆಯದಿದೆ. ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ. ಮಕರ ರಾಶಿಯವರು ವಿಶೇಷವಾಗಿ ಆಡಿದ್ದ ಮಾತುಗಳನ್ನೇ ಆಡ್ತಕ್ಕಂಥ ಸನ್ನಿವೇಶಗಳು ಈ ದಿನ ನಿರ್ಮಾಣ ಆಗುತ್ತೆ. ಬರೀ ರೆಪಿಟೇಷನ್ ರೆಪಿಟೇಷನ್. ಬಟ್ ಆಹಾರದ ಬಗ್ಗೆ, ಆಹಾರದ ಪಥ್ಯ ಬಗ್ಗೆ ಸ್ವಲ್ಪ ಎಚ್ಚರ, ಇದೊಂದು ಡಿಫಾಲ್ಟ್ ಇರ್ತಕ್ಕಂಥದ್ದು. ಮಿಕ್ಕ ವಿಚಾರ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ ಮಕರ ರಾಶಿಯವರಿಗೆ. ಸಾಧ್ಯವಾದಷ್ಟು ನೀವು ಕೂಡ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗುತ್ತೆ. ಹಾಗೆ ಕುಂಭರಾಶಿಯವರಿಗೆ ವ್ಯಾಜ್ಯಗಳು ಬರ್ತಕ್ಕಂಥ ಸನ್ನಿವೇಶಗಳು ನೀವಾಗೆ ನೀವೇ ನಿರ್ಮಾಣವನ್ನು ಮಾಡ್ಕೊಳ್ತೀರಿ. ಸ್ವಲ್ಪ ಅಹಂ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಆಧ್ಯಾತ್ಮಿಕವಾಗಿದ್ದಾರೆ ಖಂಡಿತವಾಗಿ ಶುಭ. ಶತ್ರುವಿನ ಮೇಲೆ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಜೊತೆಗೆ ಸಾಧ್ಯವಾದಷ್ಟು ಕೂಡ ನಿಮ್ಮ ಮೈಂಡನ್ನು ಪಾಸಿಟಿವ್ ಮೋಡಲ್ಲಿ ಇಟ್ಕೊಳ್ಳಿ ದಿನ. ಯಾರ್ಯಾರು ಕುಂಭರಾಶಿಯಲ್ಲಿದ್ದಿರೋ ಸಾತ್ವಿಕ ವಿಚಾರಗಳನ್ನು ನಿಮ್ಮ ತಲೆಯಲ್ಲಿದ್ದರೆ of course is a very good day. ಯಾವಾಗಲೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮಟ್ಟಿಗೆ ನೀವೇನಾದರೂ ಕೆಟ್ಟ ಆಲೋಚನೆಗಳನ್ನು ಮಾಡಿದ್ರೆ ಇದು ಸಾಂಸಾರಿಕ ಜೀವನದಲ್ಲಾಗಿರ್ಬೋದು, ವ್ಯಾವಹಾರಿಕವಾಗಿರ್ಬೋದು, ಅಥವಾ ಕೆಲಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಆಗಿರ್ಬೋದು, ಸ್ವಲ್ಪ ಮನಸ್ಥಿತಿ ಹದಗೆಡ್ತಕ್ಕಂಥದ್ದಿದೆ. ಯಾರ್ಯಾರು ಕುಂಭರಾಶಿಯಲ್ಲಿ ವಿದ್ಯಾರ್ಥಿಗಳಿದ್ದೀರೋ ವಿದ್ಯಾರ್ಥಿಗಳು ಕೂಡ ಕೊಂಚ ಹಿನ್ನಡೆ ಇರತಕ್ಕಂಥ ದಿನ ಕೂಡ ಆಗ್ತದೆ. ಓಂ ನಮಃ ಮಂತ್ರಗಳನ್ನು ಪಠಿಸಿ, ಶುಭ ಆಗ್ತದೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ. ಖಂಡಿತ ಈ ದಿನ ಮೀನರಾಶಿಯವರಿಗೆ ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಆರೋಗ್ಯದ ಬಗ್ಗೆ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತಾವು ಏನಾದರೂ ಒಂದು ಮನೆಯಲ್ಲಿ ಹೋಗ್ತಾ ಇದ್ದೀರಿ, ಜಾರು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ತಲೆಗೆ ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರುತ್ತೆ. ರಿಮೋಟಾಗಂತೂ ಕುತ್ಕೋಬೇಡಿ. ನನ್ನ ಲಿಸ್ಟ್ ಪ್ರಕಾರ ನೀವೇನಾದರೂ ಫ್ರೀ ಇದ್ದರೆ ಈ ದಿನ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ದುರ್ಗಾ ಮಂತ್ರಗಳನ್ನು ಪಠಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದರೆ ದುರ್ಗಾದೇವಿಗೆ ಅಷ್ಟೋತ್ತರಗಳನ್ನು ಕುಂಕುಮಾರ್ಚನೆಯನ್ನು ಮಾಡಿಸಿ ನಿಮ್ಮ ಹಣೆಯಲ್ಲಿ ಆ ಕುಂಕುಮವನ್ನು ಧಾರಣೆಯನ್ನು ಮಾಡಿ. ಮೀನರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು ಇರ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಮುಖ್ಯ ವಿಚಾರ ನೋಡಿ, ನಿಮಗೆ ಅಶುಭ ದಶ ಭುಕ್ತಿ, ಅಂತರಭುಕ್ತಿ ಅಂದರೆ ಕ್ರೂರಗ್ರಹಗಳ ದಶಾಭುಕ್ತಿಗಳು ನಡೀತಾ ಇದೆ. ವಿಶೇಷವಾಗಿ ಕುಜ, ರಾಹು, ಕೇತು ಈ ಥರದ ದಶಗಳು ನಡೀತಾ ಇದೆ. ಶನಿ ದಶ ನಡೀತಾ ಇದೆ. ಈ ಥರದ ಒಂದು ದಶಾ ಭುಕ್ತಿ ಅಂತರಭುಕ್ತಿಗಳಲ್ಲಿ ನಿಮಗೆ ಕ್ರೂರಗ್ರಹಗಳ ಸಂಯೋಗವಿದ್ದಾಗ ನೀವು ಆ ಅಶುಭ ಮುಹೂರ್ತದಲ್ಲಿ ವಾಹನವನ್ನು ಖರೀದಿ ಮಾಡಿದ್ದೀರಿ ಇದ್ದಾಗ ಸ್ವಲ್ಪ ಆಪತ್ತುಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಆವಾಗ ಏನು ಮಾಡಬೇಕು ಗುರುಗಳೇ? ವೆರಿ ಇಂಪಾರ್ಟೆಂಟಾಗಿ ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ. ಒಂದು ವಸ್ತ್ರದಲ್ಲಿ ಒಂದು ಹಿಡಿಯುವಷ್ಟು ಉದ್ದಿನ ಕಾಳನ್ನು ಹಾಕ್ಕೊಳ್ಳಿ, ಜೊತೆಗೆ ಕಪ್ಪು ಎಳ್ಳನ್ನು ಹಾಕ್ಕೊಳ್ಳಿ, ಅದಕ್ಕೆ ಅಡಿಕೆ ಸ್ವಲ್ಪ ಒಂದು ಹಿಡಿ ಅಂದರೆ ಸ್ವಲ್ಪ ಅಷ್ಟು ಹಾಕ್ಕೊಳ್ಳಿ ಅಡಿಕೆ, ಅಡಿಕೆನೂ ಸ್ವಲ್ಪ ಒಂದು ಉಂಡೆ ಅಡಿಕೆ ಹಾಕ್ಕೊಳ್ತಕ್ಕಂಥದ್ದು, ಜೊತೆಗೆ ಸಿಂಧೂರವನ್ನು ಅದರೊಳಗಡೆ ಹಾಕ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇದನ್ನು ಒಂದು ವಸ್ತ್ರದಲ್ಲಿ ಕಟ್ಟಿ ನಿಮ್ಮ ವಾಹನದ ಮುಂಭಾಗದಲ್ಲಿ ಕಟ್ತಕ್ಕಂಥ ಕೆಲಸವನ್ನು ಮಾಡಿ, ಸಣ್ಣ ಉಂಡೆ ಥರ. ಇದು ಯೂಶಲಿ ನಿಮಗೆ ಆಪತ್ತುಗಳನ್ನು ತಡೆ ಹಿಡಿತದೆ, ಜೊತೆಗೆ ಆಕ್ಸಿಡೆಂಟ್ ಆಗತಕ್ಕಂಥದ್ದನ್ನು ತಡೆ ಹಿಡಿತಕ್ಕಂಥದ್ದು ಇರ್ತದೆ. ಖಂಡಿತ ನಾನು ಹೇಳ್ತೀನಿ, ಕಪ್ಪು ಎಳ್ಳು, ಕರಿ ಉದ್ದಿನ ಕಾಳು, ಅಡಿಕೆ ಮತ್ತು ಸಿಂಧೂರ ಒಂದು ವಸ್ತ್ರದಲ್ಲಿ ಕಟ್ಟಿ. ಯಾವ ವಸ್ತ್ರದಲ್ಲಿ ಕಟ್ಟಬಹುದು ಗುರುಗಳೇ? ಹಸಿರು ವಸ್ತ್ರ ಅಥವಾ ಕೆಂಪು ವಸ್ತ್ರಗಳು, ಈ ಥರದಲ್ಲಿ ಕಟ್ಟತಕ್ಕಂಥ ಕರಿ ವಸ್ತ್ರಗಳು ಕಟ್ಬೋದು, ತೊಂದರೆ ಇಲ್ಲ. ಇದರಲ್ಲಿ ಕಟ್ಟತಕ್ಕಂಥ ಕೆಲಸವನ್ನು ಮಾಡಿ. ಯೂಶಲಿ ನಿಮಗೆ ಆ ಥರದ ಸಮಸ್ಯೆಗಳು ದೂರ ಆಗುತ್ತೆ, ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.